ಏನೈತಿ ಚಿರಾಕಲ್ಲ?
ಚಿರಕಲ್.
ಕೊಡಿ, ಇಂಟು ಕೊಡ್ಲ. ಎಲ್ಲ ಏನ್ ಮಾಡ್ತೀವಿ? ಹೊಸ ಬಂದಿ?
ಹಾಂ, ದಿನ ದಿನ ಬರ್ತಾರೆ.
ಮತ್ತೆ ಕೊಡಂಗಿಲ್ಲ.
ಏನು 200 ರೂಪಾಯಿ ಹೇಳಿದೇನಲ್ರಿ ಸರ್, ಹರ್ ಟ್ರಿಪ್ಗೆ ಎರಡು ಸುಮ್ಮ ತಿಂಗಳ ಮಂತ್ಲಿ ಮಾಡಿಬಿಡ್ರಿ, ಮಾಲಕನ ಕಡೆ ಇಸದಾರ ಕೊಡ್ತಾರೆ.
ಇಲ್ಲ ಇಲ್ಲ, ಅದು ಬಂದಾಗಿತ್ತು.
ಏ ಬ್ಯಾಡ, ನೀ ಕೇಸ್ ಹೋಗ್ಬಿಡು, ಒಂದು ರಸೀದಿ ಕೊಡ್ತೇವೆ ನಾವು, ರೊಕ್ಕ ಕೊಡೋದಿಲ್ಲ. ಒಂದೊಂದು ದಿನ ಒಂದೊಂದು ರಸೀದಿ ಹೋಗ್ಬಿಡು.
ಅದು ಮೊದ್ಲಿಂದ ಪಾಯ ಈತಲ್ಲ, ಮೊದ್ಲಿಂದ ಐತಲ್ಲ.
ನಿಮಗೆ ನಾವೇನೇನು ಬೇರೆ ಹೇಳುದಿಲ್ಲ, ನಾವೇ
ಅಲ್ರಿ, ಹರ್ ಟ್ರಿಪ್ ನೀವು ಇದ್ರಿ ಸರ್, ಮನ್ರಿ ವಿಚಾರ ಮಾಡ್ರಿ ಸರ್, ನಮ್ದು ಡ್ರೈವರ್ಗಳು.
ನೀನು ನಾವು ಕಿರಿಕಿರಿ ನೀವು ಬೇಡ ಬೇಡ.
ಹಾ?
ನಾವು ಕಿರಿಕಿರಿ ಬೇಡ.
ಕಿರಿಕಿರಿ ಅಲ್ರಿ ಸರ್, ನಮಗೆ ಎಂಟ್ರಿ ಎಟ್ಟು ಕೊಟ್ಟಿರ್ತಾರ, ಎಂಟ್ರಿಯಾಗನ ನಾವು ಸರ್ ರೊಕ್ಕ ಕೊಟ್ಟು ಹೋಗ್ಬೇಕಾಗಿರ್ತದೆ.
ಕೊಡೋದೇ ಬೇಡ, ನಾವು ಇದ್ರ ಪ್ರಕಾರ ಐತೆ, ಬೇಡ ಅದ.
ಈಗ ನಾ ಕಂಟಿನ್ಯೂ ಮೂರು ಟ್ರಿಪ್ ಕೊಟ್ಟೋಗಿದ್ದಾನೆ 200-200 ರೂಪಾಯಿ ಸರ್.
ಕೊಡಕ್ ಹೋಗ್ಬೇಡ, ನಾ ಹೇಳತನಲ್ಲ, ನಾನು ಹೇಳತನ ಸ್ವಂತ ರೊಕ್ಕ ಕೊಡೋದು ಬೇಡ, ಅದೇನೈತೆ ರಸೀದಿ ಹೋಗ್ಬಿಡ್ರಿ.
ಹರ್ ಹರ್ ಗಾಡಿ ಎಲ್ಲಾ ಕೇಸ್ ಕೊಡ್ತಾರೆ ಸರ್, ನೀವೇ ಹೇಳ್ಬಿಡ್ರಿ.
ಅವ್ರು ನೋಡೋಣ, ತಡಿ, ನಿನ್ನಿಂದ ಬರ್ಲಿ.
ನಾವು ಕೊಡತವ.
ಅವ್ರು 200 ರೂಪಾಯಿ ಕೊಡ್ತಾರೆ, ಹೋಗ್ಬಿಡ್ತಾರೆ ಕಲಾಸ. ನೀನು 200 ರೂಪಾಯಿ ಕೊಟ್ರೆ ನಿನಗೂ ಬಿಡ್ತಾರೆ, ಮತ್ತೆ ನಾವೇನ್ ಮಾಡ್ಬೇಕು?
ನಾ ಏನು ಕೊಡಾಕಿಲ್ಲ ಅನ್ನಂಗಿಲ್ಲ ಸರ್, ನಮ್ಮ ಎಂಟ್ರಿ ಏನು ಕೊಟ್ಟಿರ್ತಾರಲ್ರಿ, ಆ ತರಾಗ ನಮಗೆ ಪೇಮೆಂಟ್ ಇಲ್ರಿ ಸರ್ ಈ ಗಾಡಿ ಒಳಗೆ. ಈಗ ನಿಮ್ಮಂತೆ 10 ಮಂದಿ ಪೊಲೀಸರು ನಿಂತಿರ್ತಾರೆ ಸರ್, ರೊಕ್ಕ ಎಟ್ ಹಾಕೋದು ನೀವು ವಿಚಾರ ಮಾಡಿ.
ಹೇಳ್ತಿ ಕೇಳ್ಕೊ ಎಲ್ಲ.
ಮಹಾರಾಷ್ಟ್ರನಾಗ ಮಹಾರಾಷ್ಟ್ರ ಮಹಾರಾಷ್ಟ್ರ ಮಹಾರಾಷ್ಟ್ರ
ಒಂದ ಗಾಡಿ.
ಯಾವ ಸ್ಟೇಷನ್ ರೀ?
ಇದು ಬಾಗಿಲು ಚೀರಾ ಕಳೆದು ಯಾರು ಹಿಡಿಯಂಗಿಲ್ಲ, ನಾವು ಒಟ್ಟ ಇಲ್ಲಿ ಗೊತ್ತಂತು ಯಾವ ಸ್ಟೇಷನ್ದಾಗಿಲ್ಲ.
ನಿಮ್ಮ ಮೆಂಬರ್ ಕಡದಾಡತ್ತಲ್ಲ ಸರ್, ನಾ ಏನಂತನ್ರಿ ಸ್ವಲ್ಪ ಅಲ್ಲ ನೋಡಿ ಎರಡು ಚಾ ಪಾನಿಗೆ ಇಸ್ಕೋಬೋದ್ರಪ್ಪ, ಮತ್ತೆ 200 ಕೊಡು 300 ಕೊಡೋದು ಹೆಂಗೆ ಕೊಡೋದು ಹೇಳಿ ಸರ್?
ನಿಮ್ಮಲ್ಲೂ ನಾನು ಬಡದಾಡತ್ತಲ್ಲ, ಇದು ಏನು ರಸೀದಿ ಹೋಗ್ಬಿಡು, ಸುಳ್ಳು ನಿಮಗೂ ಬೇಡ ನಮಗೂ ಬೇಡ, ಗೌರ್ಮೆಂಟ್.
ಸರ್ ನೀವೇ ವಿಚಾರ ಮಾಡ್ರಿ, ಹರ್ ಗಾಡಿ ಮಹಾರಾಷ್ಟ್ರ ಗಾಡಿ ಓವರ್ಲೋಡ್ ಬರ್ತಾವ, ಹಿಡಿತಾರ ಹೇಳಿ ಸರ್ ನೀವು.
ನಾವು ಮಾಡ್ತೇವೆ ನಮ್ಮ ಕೆಲಸ.
ಏ, ನೀವು ಒಬ್ಬ ತಕರಾರು ಮಾಡತ್ತಿ ನೋಡಪ್ಪ ಬೆಳಿಗ್ಗೆ ಅಂತ.
ತಕರಾರು ಅಲ್ರಿ, ಬೆಳಿಗ್ಗೆ ತಕರಾರು ಮಾಡತ್ತಿಲ್ಲ ಸರ್.
ಉಳ್ದಾರ್ ಯಾರು
ಉಳ್ದಾದ ಇಲ್ಲಿ ಗಾಡಿಯನ್ನ ನಿಲ್ತಂಗಿಲ್ಲ, ಗಾಡಿನ ನಿಲ್ಲ.
ಅವ್ರ ಮಾಲಕರವ್ರು ಕೊಡ್ತಿರ್ಬೇಕು, ನಾ ಇದ್ದಿದ್ದ ಪರಿಸ್ಥಿತಿ ಹೇಳತ್ನಲ್ಲ ಸರ್.
ಮಾಲಕ ನಿನಗೆ ಹೇಳ್ಬೇಕು ನೀನ.
ನಾವ್ ಏನಂತನ್ರಿ, ಅದ ಎಂಟ್ರಿ ಒಳಗೆ ಪೊಲೀಸ್ ಎಂಟ್ರಿನೂ ಕೊಡ್ಬೇಕು, ನೀನು ಹೊಟ್ಟೆನೂ ತುಂಬಿಸ್ಕೋಬೇಕಂತ ಹೆಂಗ್ ಮಾಡೋದು?
ಎದ್ರಾಗ ಎದ್ರಾಗ?
ಈಗ ಏನು ಎಂಟ್ರಿ ಕೊಡ್ತಾರಲ್ರಿ ನಮ್ಮ 3000 ರೂಪಾಯಿ ರೀ, 200 360 ಕಿಲೋಮೀಟರ್ ಹೊಡಿಬೇಕು ಸರ್. ಬೆಳತಾಕ ಹೊಡ್ಕೊಂಬಂದ್ರಿ ಇಲ್ಲಿ. ನಾ ಈಗ ಮಹಾರಾಷ್ಟ್ರದಾಗ ಮೂರು ಜಾಗ ಕೊಟ್ಟನ್ ಸರ್, ಲಿಪ್ಪಾನ್ಯಾಗ ಒಬ್ಬ ಕೊಟ್ಟು ಬಂದನ್ರಿ. ಹಂಗೆ ಕೊಟ್ಟು ಕೊಟ್ಟು ಕೊಟ್ಕೊಂಡು ನಮ್ಗೆ ಏನು ಹುಟ್ಟೈತೆ ನೀವೇ ಹೇಳ್ಬಿಡ್ರಿ ಸರ್, ದುಡ್ಡು ತಿನ್ನೋರು ನಾವು.
ಉಳಿವಿಲ್ಲ ಅಂದ್ರೆ ನಾ ಏನ್ ಮಾಡಕ್?
ನಮ್ದೇನು ಗೌರ್ಮೆಂಟ್ ಜಾಬ್ ಐತ್ರಿ?
ನಾವ್ ಅದನ್ನ ರಸೀದಿ ಕೂಡ ಯಾಕೆ ಕೆಡ್ಸೋತಿ?
ಏ ಮರ, ನೀ ಹೋಗ್ ರಸೀದಿ ಕೊಟ್ಟು ಬಿಡು, ತಗೊಂಡ್ ಹೋಗ. ನೀ ನಾ ಕೇಸ್ ಕೊಟ್ಟಾರ ಅಂತ ಹೇಳ.
ಕೇಸ್ ಕೊಟ್ಟಾರ ಸಾಹೇಬ್ರು, ತೋರಿದ್ರ ಅಂತ ಹೇಳಿ ಅವ್ರ ಮಕ್ಕಳ ನೀ ಯಾಕೆ ಬಿಡ್ತಿ, ಯಾಕೆ ಬಿಡ್ತಿ?
ಹೋಗಿ ಅವನವನ ನೋಡ. ನೀ ಯಾಕೆ ತಲೆ ಕೆಡ್ಸ್ಕೊಂಡಿದ ಅವ್ರ ಸಂಬಂಧ?
100 ರೂಪಾಯಿ ತೋರಿ ಸರ್.
ಇನ್ನ ಏನ್ ಹೇಳ್ತಾರೆ ನೀವು? ಅದು 100 ರೂಪಾಯಿ ಕೊಡೋದು ಬೇಡ.
ಈಗ ನೆಕ್ಸ್ಟ್ ಒಂದು ಕೆಲಸ ಮಾಡ್ತೇನೆ ರೀ, ಮಾಲಕರಿಗೆ ಹೇಳ್ತೇನೆ ರೀ. ಅರೆ ಇನ್ನೇನು ರಸೀದಿನ ಒಯ್ ಅನ್ನತ್ತಾರು, ಅದನ್ನೇ ಇಸ್ಕೊಂಡ್ ಬಂದ್ಬಿಟ್ಟೇನ್ರಿ.
ಈಗ ಮಾತಾಡ್ಬೇಕಲ್ಲ, ರಸೀದಿ ಹರಿದು ಕೊಡ್ತಾನ, ನಮ್ ಕೆಲಸ ಅದ.
ಈಗ ನೆಕ್ಸ್ಟ್ ಟ್ರಿಪ್ ರೀ, ಇನ್ನು ಹಿಡಿದಂದ್ರ ಕೇಸ್ ಅಲ್ಲಲ್ಲ, ಕೇಸ ತೊಗೊಂಡ್ ಹೋಗ್ಬಿಡ್ತೇನೆ ರೀ.
ಬೇಡ ಈಗ.
ಈಗ ಹಿಡಿ.
ಈಗ.
ಈಗ ಹಂಗೆ ಹೋಗ್ಬೇಕಂದ್ರ ನೋ ಎಂಟ್ರಿ ಇರ್ತದೆ ಸರ್, ಹಂಗ ವಿಚಾರ ಆತನ್ ಸರ್ ನೀವು.
ನಾ ಏನ್ ಹೇಳ್ತೀನಿ, ಹೆಂಗಾರ ಹೋಗಿ ನೀನ್ ಅದನ್ನ ಇಲ್ಲಿ ಬಂದಾಗ ಹಿಡಿತೇವ್ ನಾವು. ನೀನ್ ಬರ್ಬೇಕು, ಗಾಡಿ ಹಿಡಿಯೋದು. ನಮ್ಮ ಏರಿಯಾದಾಗ ಬಂದಾಗ ನಾವು ಹಿಡಿತೇವೆ.
ಸರ್, ನಿಮ್ಮಂತನ ಬರ್ತೇನ್ರಿ. ಈಗ ಬಾಗೇವಾಡಿ ಏರಿಯಾದ ಸ್ಟೇಷನ್ ರೀ ಗಾಡಿ ರೀ. ಹಾಂ, ಹಂಗ ಕಿತ್ತೂರು ಹೋಗೋರು ನಾವು. ಕಿತ್ತೂರಿಂದ ಒಳಗೆ ಹಿಡ್ಕೊಳ್ಳೋ, ಕಿತ್ತೂರಾಗ ಒಬ್ರು ನಿಂತಿರ್ತಾರ, ಅಲ್ಲಿ 200 ಕೊಡೋದ್ರಿ.
ಉಳ್ದಾರ ನಾ ಮತ್ತೆ
ಹೆಂಗ್ರಿ ಸರ್? ನಾ ಹೇಳತ್ತೇನಲ್ರಿ ಸರ್ ಎಲ್ಲ.
ನಾ ಹೇಳ್ತ ಕೇಳಿಲ್ಲ.
ಹಾಂ.
ರಸೀಟಿ ತಗೊಂಡಿ ನೀ ಅಲ್ಲಿ ಯಾವ ಹಿಡಿದ್ರು ರಸೀಟಿ.
ಹಾ, ಅಲ್ಲಿ ಕರ್ನಾಟಕ ಅಡ್ಡಾಡ.
ನಡಿ.
ಅಷ್ಟ್ ಮಾಡ.
ಅದ ಬಿಡಿ ಸರ್, 24 ತಾಸು ಇರ್ತದೆ. ಕರ್ನಾಟಕದಾಗಾತು, ಗೋವಾದಾಗಾತು, ಮಹಾರಾಷ್ಟ್ರ 24 ತಾಸ್ನಾಗ ಇರ್ತದ್ರಿ.
ಒಂದ್ 500 ರೂಪಾಯಿ ಓದ್ ಬಿಡುದ.
ಓದ್ ಬಿಡುದಪ್ಪ, ಭಾಳ ತಲೆ ಕುಡ್ದು ಆರಾಮ ಆರಾಮ್ ಬಿಂದಾಸ್
ನೀನ್ ಬೇಕಾದಲ್ಲಿ ಮಟ್ಟ ಹೋಗ, ಬೆಂಗಳೂರು ಮಟ್ಟ ಹೋಗ.
ಇನ್ನು ನೆಕ್ಸ್ಟ್ ಟೈಮ್ ಹಂಗ ಮಾಡ್ತಾವ.
ನೆಕ್ಸ್ಟ್ ಟೈಮ್ ಬೇಡ.
ಅಲ್ಲಲ್ಲ, ಕೇಸ ನಿಮ್ ರೊಕ್ಕ ಕೊಡಾಕ್ ಬೇಕಿರಲ್ಲ ಈಗ ನಮ್ಮ ಕಡೆ.
ಹೂವ, ಹೂವ.
ಫೋನ್ ಪೇ ಮಾಡ, ನಡೀತೈತೆ.
ಎಲ್ಲಿ ಫೋನ್ ಪೇದಾಗ ಎಲ್ಲಿ ರೊಕ್ಕ ಇರ್ನು ಸರ್? 3000 ರೂಪಾಯಿ ಕೊಟ್ಟಿರ್ತಾರ ಊಟ. ನಿನ್ನೆಲ್ಲ ಮನೆ ಹೋಗಿದ್ದೇನ್ರಿ ನಾ ಅಲ್ಲಿ ಊಟ.
ಮಾಲಕರಿಗೆ ಹೇಳ, ಅವನವನ ಏನಾಗೈತಿ, ನೀ ಯಾಕೆ ಕೊಡ್ತೀವೋ, ನಿನ್ ಕೈಲಿಂದ ಯಾಕೆ ಕೊಡ್ತೀಯ?
ನೆಕ್ಸ್ಟ್ ಟೈಮ್ ಕೊಡ್ತಾನೆ ತೋರ್ ಸರ್.